ವಂದಿಸಿಕೊಂಡಿದ್ದೇನೆ.
ಏನಮ್ಮ?
ಅವಲ್ಲಿಂದ ಬಂದಿರಯ್ಯ ಭೂಮಿ ದೇವ. ಅವಲ್ಲಿಂದ ಬಂದಿರಯ್ಯ ಭೂಮಿ ದೇವ.
ಓ
ಶತ ಸಾವಿರವು ಹೋಗುವುದಿಲ್ಲಿ ಭೂಮಿ ದೇವ. ಈ ವಿಧದ ಭೂಸುರರು ಭೂಮಿ ದೇವ,
ಹೌದಮ್ಮ,
ಈ ವಿಧದ ಭೂಸುರರು ಭೂಮಿ ದೇವ. ನೀವೆಂದ ಬಲ್ಲಿಗೆ ಪಯಣವಯ್ಯ ಭೂಮಿ ದೇವ. ಆವಲ್ಲಿಂದ ಬಂದಿರಯ್ಯ ಭೂಮಿ ದೇವ.
ಬ್ರಾಹ್ಮಣೋತ್ತಮರೇ, ಚರಣಾರವಿಂದಗಳಿಗೆ ವಂದನೆಯನ್ನು ಅರ್ಪಿಸ್ತಾ ಇದ್ದೇನೆ.
ಶುಭವಾಗಲಿ ಅಮ್ಮ, ಒಳ್ಳೇದಾಗಲಿ.
ಸ್ವರ್ಗದಲ್ಲಿ ದೇವತೆಗಳು ಹೇಗೆ ಶ್ರೇಷ್ಠರು, ಈ ಭುವಿಯಲ್ಲಿ ಭೂಸುರರಾದಂಥ ತಾವುಗಳು ಶ್ರೇಷ್ಠರು.
ಓ ಓ ಹೌದಮ್ಮ.
ಅದಕ್ಕಾಗಿ ನಿಮ್ಮನ್ನು ಭೂಸುರರು ಎಂಬುದಾಗಿ ಕರೆಯುತ್ತಿರುವುದಲ್ವೇ?
ಕೆಲವರು ಅಪಪ್ರಚಾರ ಮಾಡ್ತಾರೆ, ಬ್ರಾಹ್ಮಣರು ಬೂಸಿಗೆ ಇರುವುದು ಅಂತ.
ಹೇಗೆ ಅರಿಯದೆ ಆಡುತ್ತಿರುವ ಮಾತುಗಳದು.
ಆ ಓ
ಆದರೆ ದೇವತೆಗಳು ಮಂತ್ರದ ಅಧೀನ, ಮಂತ್ರ ಬ್ರಾಹ್ಮಣರ ಅಧೀನ.
ಆ ಆ ಹಾ ಆ ಬ್ರಾಹ್ಮಣರು ಬ್ರಾಹ್ಮಣರು ಪರಾಧೀನ, ಪರಾರಾಧೀನ ಅಂತ.
ಆದ್ದರಿಂದ ಬ್ರಾಹ್ಮಣೋ ಮಮ ದೇವತಾ. ಅದೆಂಥದ್ದು ಹಾಗಲ್ಲ, ಹಾ, ಪರರ ಅಧೀನಕ್ಕೊಳಪಟ್ಟವರು ನೀವು, ಹಾಗೆ ಹೇಳುವುದು ಇದೆ.
ಆ ಹೋಗ್ಲಿ ಅಮ್ಮ.
ಆದರೆ ನನಗೆ ನೀವು ಹೀಗೆ ಹೋಗುತ್ತಿರುವುದು ಮೇಲಿಂದಲೇ ಕಂಡಿತು.
ಓ ಆ ಆ ಮೇಲೆ ಇದ್ದವರು ಕೆಳಗೆ ಬಂದದ್ದಲ್ವಾ?
ಹಾಗೆ ಸರ್ರನೆ ಇಳಿದು ಬಂದೆ.
ಆಗಲಮ್ಮ.
ಯಾಕಂದ್ರೆ ಕುತೂಹಲ, ಕೇಳಬೇಕು ಅಂತ.
ಓ ಯಾಕಮ್ಮ? ಹಾ
ನೀವಿಷ್ಟು ಮಂದಿ ಬ್ರಾಹ್ಮಣರು ಸಾಲು ಸಾಲಾಗಿ ಹೋಗುತ್ತಾ ಇದ್ದೀರಲ್ಲ, ನೀವು ಯಾವ ಕಡೆಗೆ ನಿಮ್ಮ ಪಯಣ?
ಹೌದು ಹೌದು. ಕೆಲವರು ಉದ್ದದವರಿದ್ದಾರೆ, ಕೆಲವು ಅಡ್ಡದವರಿದ್ದಾರೆ, ಎಲ್ಲರಿದ್ದಾರಮ್ಮ.
ವಿಧ ವಿಧದ ಬ್ರಾಹ್ಮಣರು ಬಹುಸಂಖ್ಯೆಯಲ್ಲಿ ಹೀಗೆ ಹಾದಿ ಹಿಡಿದು ಹೋಗುತ್ತಿರುವುದನ್ನು ಗಮನಿಸಿದಾಗ ಎತ್ತಲಿಂದ ಆಗಮನ, ಇನ್ನೆತ್ತಲಿಗೆ ಹೋಗುವುದು ನನಗೆ ತಿಳಿಯಬೇಕೆಂಬ ಆಸೆ ಅಧಿಕವಾಗುತ್ತಾ ಇದೆ.
ಆ ಆ ಆ ಆ ಆ ಹಿಂದೆ ಹಿಂದೆ ನೋಡಲಿಲ್ಲ.
ಇಲ್ವಾ?
ಓ, ಹೆಂಡಿರು ಮಕ್ಕಳು ಎಲ್ಲ ಸಾಲು ಸಾಲಾಗಿ ಹೊರಟಿದ್ದೀರಿ.
ಹೌದಮ್ಮ ಹೌದಮ್ಮ.
ಆ ಅಮ್ಮನನ್ನು ಕಂಡ್ರೆ ಕೇವಲ ಅವರೊಬ್ಬರೇ ಇರುವುದಲ್ಲ, ಕೈಯಲ್ಲೊಂದು ಮಗು, ಜೊತೆಯಲ್ಲಿ ಗರ್ಭಿಣಿಯ.
ಹಾ, ಮತ್ತೆ ಹೌದು ಹೌದು, ಗರ್ ಗರ್ಭಿಣಿ ಗರ್ಭಿಣಿ ಹೌದು.
ಹಾ, ಹಾಗಿದ್ರೆ ಹೀಗೆ ಮನೆಗೆ ಬಾಗಿಲು ಹಾಕಿ ಬೀಗ ಹಾಕಿ ಹೊರಟ ಹಾಗುಂಟು.
ಓ, ಹಾ, ಇವಳು ಸಿಗಬೇಕಾದ್ರೆ ಭಾರಿ ಕಷ್ಟ ಆಗಿದೆ ನನಗೆ.
ಅಂದ್ರೆ
ಮೂರನೇವಳು
ಅದೆಂಥದ್ದು ಸ್ವಾಮಿ ಮೂರನೇ ಅವಳು ಅಂದ್ರೆ?
ಇವಳು ಸಾಧಾರಣಕ್ಕೆ ಸಿಗಲಿಲ್ಲ ಅಂದ್ರೆ ಇವಳ ಕಾಯಕವೇ ಬೇರೆ.
ಹಾ, ಯಾವುದು?
ಹೌದು, ಮೊದಲೊಂದು ಮದುವೆ ಆದೆ, ಕೆಲವು ದಿವಸ ಸಂಸಾರ ಮಾಡಿದರು.
ಹಾ ಹಾ, ಹ್ಮ್,
ಒಂದು ದಿವಸ ನಾನು ಪರಾನಕ್ಕೆ ಹೋಗಿ ಬರುವಾಗ ಎಲ್ಲ ಮುಗಿಸಿ ಬಿಟ್ಲು, ಮೇಲ್ಲೋಕಕ್ಕೆ ಹೋದಳು.
ಅದೇನು?
ಈ ಲೋಕ ಬಿಟ್ಟು ಮೇಲಕ್ಕೆ ಹೋದಳು.
ಹಾ, ಸತ್ತು ಹೋದಳು.
ಹೌದು.
ಹಾ ಹ್ಮ್
ಮತ್ತೆ ಎರಡನೇ ಮದುವೆ ಆದೆ, ಅವಳು ಹಾಗೆ ದಿವಸ ಆಗಲು ಅದು ಉಂಟು ಇದು ಉಂಟು ಅಂತ ಹೇಳ್ತಾ ಇದ್ರು.
ಹಾ,
ಒಂದು ಎರಡೂವರೆ ತಿಂಗಳಿದ್ರು, ನೀರಿಗೆ ಅಂತ ಹೋದ್ರು ಬಾವಿಗೆ ಬಿದ್ದು ಸತ್ತರು.
ಏನು ಮಾಡುವ ಸ್ವಾಮಿ, ಯಾರಿಗೆ ನೀರಿಗೆ ಎಷ್ಟು ಋಣ ಉಂಟು ಅಷ್ಟು ದಿವಸ ಬಾ ಬಾಳಿ ಬದುಕುತ್ತಾರೆ.
ವಾ, ನನ್ನ ಋಣ ಹಾಗೆ ಆಯ್ತಲ್ಲ.
ಹಾ,
ಆವಾಗ ಗೊತ್ತಾಯ್ತು ನನ್ನ ಜಾತಕದಲ್ಲಿ ಏನೋ ದೋಷ ಉಂಟು ಅಂತ.
ಹಾಗೆ.
ಹಾ, ಹಾಗೆ ನನ್ನ ಜಾತಕ ಹಿಡ್ಕೊಂಡು ಪುತ್ತಿಗೆಯವರಲ್ಲಿಗೆ ಹೋದೆ.
ಹಾ, ಅವರು ಜೋಯಿಸ್ರ?
ಹೌದೌದೌದು, ನನ್ನ ಜಾತಕ ಬಿಡಿಸಿ ಹೇಳಿದ್ರು, ಮತ್ತೆಲ್ಲ ರಾಶಿಯೆಲ್ಲ ಸರಿ ಉಂಟು, ನಿಮಗೆ ಹೆಂಡತಿ ಸಾಯೋ ಯೋಗ ಉಂಟು ಅಂತ.
ಹಾ ಹಾ ಹಾ, ಹ್ಮ್. ಅಯ್ಯೋ, ಹಾಗಿದ್ರೆ ನೀವು ಮತ್ತೆ ಮದುವೆ ಆಗಬಾರ್ದಿತ್ತು.
ಹೌದು, ನಾನು ಕೇಳಿದೆ ಅದಕ್ಕೆ ಪರಿಹಾರ ಎಂತಾರ ಉಂಟಾ ಅಂತ.
ಹಾ
ಪುಟ ತಿರುಗಿಸಿ ಅಂತ ಹೇಳಿದರು.
ಹಾ,
ಪುಟ ತಿರುಗಿಸುವಾಗ ಉಂಟು ಹೆಂಡತಿ ಸಾಯುವ ಯೋಗದ ಇದ್ರೆ ಆಗ್ತದೆ ಅಂತ.
ಹ್ಮ್, ಹಾಗಾಗಿ
ಹಾಗಾಗಿ ಇವಳು ಕಾಯ್ತಾ ಆಯ್ತಾಳೆ ಜಾತಕಕ್ಕೆ ಈಗ.
ಹೇಗೆ?
ಅವಳಿಗೆ ಗಂಡ ಸಾಯುವ ಯೋಗ, ನನಗೆ ಹೆಂಡತಿ ಸಾಯುವ ಯೋಗ.
ಹಾ, ಹಾಗಾಗಿ ಈಗ ಏನಾಗಿದೆ?
ಹೌದು. ಹಾ, ದಿವಸಗಳು ಗಲಾಟೆ ಆಗ್ತಾ ಉಂಟು.
ಗಲಾಟೆ.
ಗಲಾಟೆ ಇದು ತೊಂದರೆ ಇಲ್ಲ ನೋಡಿ, ಒಂದು ಆಗಿದೆ ಈಗ, ಇನ್ನೊಂದು ಆಗುವ ಲಕ್ಷಣ ಉಂಟು.
ಹಾ, ಹಾಗೆ ಆಗಲಿ.
ವಾ, ಹಾ,
ಆದ್ರೆ ನಿಮ್ಮಲ್ಲಿ ನಾನು ಕೇಳುವ ಪ್ರಶ್ನೆ ಇಷ್ಟೇ, ನೀವು ಯಾವಲ್ಲಿಗೆ ಹೋಗ್ತಾ ಇದ್ದೀರಿ, ಏನು ವಿಶೇಷ ನನ್ನಲ್ಲಿ ಹೇಳಿ ಹೋಗ್ತೀರಾ ಸ್ವಾಮಿ?
ಏನಮ್ಮ? ಹಾ ಹಾ, ಆಗ್ಲಮ್ಮ, ಕೆಲವೇ ಕ್ಷಣದಲ್ಲಿ ಮುಗಿಸ್ತೇನಮ್ಮ.
ಆದೀತು.
ದಕ್ಷಿಣಯಕ್ಕೆ ನಾವು ಒಪ್ಪೆವಮ್ಮ.
ನಾನೆಲ್ಲ
ಏನು?
ಅಮ್ಮ.
ದಕ್ಷಿಣಯಕ್ಕೆ ನಾವು ಒಪ್ಪೆವಮ್ಮ.
ಹೌದಮ್ಮ,
ಹಾ,
ಬಹು ದಕ್ಷಿಣಗಳು ನೀವರಂತೆ ಕೇಳಿರಮ್ಮ.
ಅಲ್ಲಿ ಅಮ್ಮ.
ಬಹು ದಕ್ಷಿಣಗಳು ನೀವರಂತೆ ಕೇಳಿರಮ್ಮ. ಲಕ್ಷ ಸಂಖ್ಯೆ ರಾಶಿ ಬೆಟ್ಟವಮ್ಮ.
ಹೌದಮ್ಮ, ಹೌದಮ್ಮ, ದನದ ರಾಶಿ ಆಗಿದ್ದಾನಮ್ಮ ಅಲ್ಲಿ.
ಓ,
ಹಾ,
ನಮ್ಮ ಬೇಗೆಗಳನ್ನು ಇವರಂತೆ ಒಪ್ಪೆವಮ್ಮ. ದಕ್ಷಿಣಕ್ಕೆ ನಾವು ಒಪ್ಪೆವಮ್ಮ.
ಅಮ್ಮ, ನಾವೆಲ್ಲರೂ ಒಟ್ಟಾಗಿ ಹೋಗುವುದು ಓ ಇಲ್ಲೇ ಹತ್ತಿರ ಅಮ್ಮ.
ಪೂಜ್ಯರೇ, ಹಾ, ಹತ್ತಿರ ಅಂದ್ರೆ
ಹತ್ತಿರ ಅಂದರೆ ಪ್ರಾಚೀನ ವರಿಹಿ ಎಂಬಲ್ಲಿಗೆ.
ಪ್ರಾಚೀನ ಬರಿಹಿ.
ಹೌದಮ್ಮ,
ಅಲ್ಲಿಗೆ ಹೋಗಬೇಕಿದ್ರೆ ಒಂದು ಕಾರಣ ಅಂತ ಬೇಕಲ್ಲ.
ಹೌದು. ನಮ್ಮ ಗುರಿ ಅಲ್ಲೇ ಉಂಟಮ್ಮ, ನಮ್ಮ ಗುರಿ.
ಹೋಗುವ ಗುರಿ.
ಹೌದಮ್ಮ.
ಹಾ ಹಾ.
ಅಲ್ಲಿ ಒಬ್ಬ ಯಜಮಾನ ಇದ್ದಾನಮ್ಮ, ಅವ ಒಂದು ಯಾಗ ಮಾಡ್ತಾ ಇದ್ದಾನಮ್ಮ.
ಹಾ, ಯಾಗ
ಹಾ, ಎಲ್ಲ ಯಾಗದಲ್ಲಿ ಇಂತಿಷ್ಟು
ಯಾಗದ ಜಾಗ ಎಲ್ಲಿ ಹೇಳಿದ್ರಿ ನೀವು?
ಪ್ರಾಚೀನ ಬರಿಹಿ ಅಮ್ಮ.
ಪ್ರಾಚೀನ ಬರಿಹಿ.
ಹೌದು.
ಹಾ, ಅಲ್ಲಿ.
ಯಾಗ ಯಾಗದ ಕ್ರಮ ಅಂದರೆ ಎಲ್ಲ ಯಾಗದಲ್ಲಿ ಇಂತಿಷ್ಟು ಅಂತ ಮೊದಲೇ ಬರೆದು ಕೊಡುದಲ್ವಾ?
ಹಾ ಹಾ ಹಾ.
ಇಲ್ಲಿ ಹಾಗಲ್ಲಮ್ಮ, ನಮ್ಮ ಮುಖ ನೋಡಿದ ಕೂಡಲೇ ಬಾಚಿ ಬಾಚಿ ಕೊಡುವುದಮ್ಮ.
ಮತ್ತೆ ಬಾಚಿ ದೋಚಿ ಕೊಡ್ತಾರೆ.
ಹೌದಮ್ಮ.
ಹ್ಮ್.
ಯಾಗ ಮಂಟಪದ ಬದಿಯಲ್ಲೇ ದನದ ರಾಶಿ ಹಾಕಿದ್ದಾರಮ್ಮ.
ಅದೇನು ದನಗಳು ಹಾದುಕೊಳ್ಳುವುದಿಲ್ವ ಅದು?
ಹಾಗಲ್ಲ, ಬಾಲ ಇರುವ ದನ ಅಮ್ಮ.
ಅದೇ ಬಾ ದನಕ್ಕೆ ಬಾಲ ಉಂಟಲ್ಲ.
ಅಲ್ಲ, ಯಾಗ ಮಂಟಪದಲ್ಲೇ ಬಾಲ ಇರುವುದೇ.
ಹೋ, ನೀವು ಹೇಳೋದು ಧನ ಧನ.
ಅದೇ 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 ಅಮ್ಮ, ನಮಗೆ ಬೇಕಾದಷ್ಟು ಕೊಡುವುದಮ್ಮ.
ಹಾ ಸರಿ,
ನಮ್ಮ ಅಪೇಕ್ಷೆ ಏನುಂಟು ಅದನ್ನೆಲ್ಲ ನೆರವೇರಿಸ್ತಾನಮ್ಮ ಅವ.
ಹೌದೇ?
ಹೌದಮ್ಮ.
ಹಾ ಹಾ.
ಹಾಂ ಹಾಂ.
ಈಗ ಇದು ಮಾಡುವ ವ್ಯಕ್ತಿ ಯಾರು ಅಂತ ನೀವು ಹೇಳಲೇ ಇಲ್ಲ.
ವ್ಯಕ್ತಿ ವ್ಯಕ್ತಿ ಪ್ರಾಚೀನ ಬರಿಹಿ ಲಕ್ಷ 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 ಸಂಖ್ಯೆಯಲ್ಲಿ ದಕ್ಷ ಪ್ರಜಾಪತಿ ಅಮ್ಮ.
ಪ್ರಾಚೀನ ಬರಿಯಲ್ಲಿ ಲಕ್ಷ ಸಂಖ್ಯೆಯಲ್ಲಿ ಹಾ ಏನು
ದಕ್ಷ ಪ್ರಜಾಪತಿ
ದಕ್ಷ ಪ್ರಜಾಪತಿಗಳು ಯಾಗ ಮಾಡುತ್ತಿರುವುದು, ನೀವು ಅಲ್ಲಿಗೆ ಹೋಗುತ್ತಿದ್ದೀರಾ?
ಯಾಗ ಮಾಡುತ್ತಿರುವುದು, ಯಾಗ ಮಾಡುತ್ತಿರುವುದು. ನಾವು ಅಲ್ಲಿಗೆ ಹೋಗುದಮ್ಮ.
ನೀವೇನು ಹಾಗೆ ನನ್ನ ಮುಖ ನೋಡುವುದು?
ಏನೇ ವಾ,
ಸ್ವಾಮಿ, ನಿಮಗೆ ಯಾರಂತ ಗೊತ್ತಾಯ್ತಾ ಇವರು?
ಯಾರು ಯಾರು ಗೊತ್ತಾಗ ಹೇಗೆ? ಇವಳು ಯಾರು? ಹಾಂ ಹಾಂ, ಗಟ್ಟಿ
ಗೊತ್ತಾಗ್ಲಿಲ್ಲ.
ಪರಿಚಯ ಉಂಟ ನನ್ನದು?
ಗಟ್ಟಿ ಹೇಳು.
ಶಂಕರಣ್ಣನ ಧರ್ಮಪತ್ನಿ
ಹಾಂ, ಶಂಕರಣ್ಣನಲ್ಲಿ ಎಲ್ಲಿಗೆ ಕೊಟ್ಟದ್ದು?
ಕೈಲಾಸಕ್ಕೆ.
ಕಾ ಕೈ ಕೈಲಾಸಕ್ಕೆ ಇವನ್ನು ಕೊಟ್ಟದ್ದ?
ಹಾ ಹೌದು,
ಇವಳ ಹೆಸರು ದಾಕ್ಷಿಣ್ಯದಮ್ಮ.
ಹೌದು,
ಹಾಂ, ಅವನು ಕೊಟ್ಟದ್ದು ಗುಡ್ಡೆ ಬೆಟ್ಟ ಶಂಕರಣ್ಣನಿಗಲ್ವಾ?
ಹೌದು.
ಹಾಂ, ಮತ್ತೆ
ಅಲ್ಲ ಅಲ್ಲ,
ಅರಿಯವರ ಮಗಳಲ್ಲವೇ ನೀವು ಅಮ್ಮ? ಹೋಗದಿರುವ ಕಾರಣಗಳೇನು ಬೇಡಿರಮ್ಮ. ಮಗತರು ನಿಮ್ಮ
ಹೌದಮ್ಮ.
ಏನಿದಮ್ಮ? ಅಗವಿರಲೆಂಬ ಗೊಂದಳು ಬನ್ನಿ ಹೋಗುವ.
ಏನೇ ಏನೇ ಎಲ್ಲ ಗುಟ್ಟಿನಲ್ಲಿ ಹೇಳುದಂತದ್ದು ಅವರ ಮಗಳು ಅಂತ ಅವ್ರಿಗೆ ಗೊತ್ತಾಗ್ಲಿಲ್ಲ ಅಂತ ನೀನು ಹೇಳುದ?
ಅಲ್ಲ, ನೀವು ನೀವು ಯಾಕೆ ಮಾತಾಡಿಕೊಳ್ಳುವುದು?
ನಾವು ನಾವು ಚರ್ಚೆ ಮಾಡಿದ್ದು, ನೀವು ಅವರ ಮಗಳಲ್ವಮ್ಮ, ದಕ್ಷ ಪ್ರಜಾಪತಿಯ ಮಗಳಲ್ವಾ?
ಯಾರ ಮಗಳು? ಹೌದು, ದಾಕ್ಷಾಯಿಣಿ ಅಂದ್ರೆ ನಾನೇ.
ನಿಮ್ಮ ನಿಮ್ಮನ್ನು ಕೊಟ್ಟದ್ದು ಶಂಕರಣ್ಣನಿಗಲ್ವಾ?
ಹಾ, ಪರಮೇಶ್ವರ ದೇವರಿಗೆ.
ಹೌದಲ್ಲ?
ಹೌದು
ಮತ್ತೆ ನಿಮ್ಮ ಮನೆಯಲ್ಲಿ ಆಗುವ ಕಾರ್ಯಕ್ರಮ ನಿಮ್ಮ ಮನೆಯಲ್ಲಿ ಆಗುದು ಅಂತ ನಿಮಗೆ ಗೊತ್ತಿರ್ಬೇಕಮ್ಮ.
ಹೌದು.
ಆದರೂ ನಮ್ಮಲ್ಲಿ ಕೇಳ್ತಾ ಇದ್ದೀರಮ್ಮ. ಏನು ಬೇಸರ ಮಾಡುದು ಬೇಡಮ್ಮ, ಎಮ್ಮಯ್ಯ ಸಂಗಡ ಬನ್ನಿರಮ್ಮ.
ಆ ಇಲ್ಲ, ನೀವು ಹೇಳಿದ್ರಿ ಅಂತ ನಿಮ್ಮ ಜೊತೆಯಲ್ಲಿ ನಾನು ಬರುವ ಹಾಗಿಲ್ಲ.
ವಾ, ಯಾಕಮ್ಮ?
ಈಗ ನೀವು ಜೊತೆ ಜೊತೆಯಾಗಿ ಹೋಗುತ್ತಾ ಇಲ್ವಾ? ನೀವು ಯಾರು ಹೇಳಿ?
ಹೌದಮ್ಮ, ಗಂಡ ಹೆಂಡತಿ, ಇವಳು ಮೂರನೇವಳು.
ಗಂಡ ಹೆಂಡತಿ. ಹಾಗಿದ್ರೆ ನನಗೂ ನಿಮ್ಮ ಮದುವೆ ಆಗಿದೆ ಅಂತ ನೀವು ಹೇಳಿದ್ರಿ.
ಹೌದು. ಹಾ,
ಹಾಗಿದ್ರೆ ನಾನು ನನ್ನ ಪತಿಯನ್ನು ಕೂಡಿ ಬರಬೇಡವೇ?
ಅದೌದಮ್ಮ, ತಚಿಬಿಚಿಗಳು ಇಬ್ಬರು ಬರಬೇಕು.
ಅದೆಂಥದ್ದು ಹಾಗಂದ್ರೆ?
ತಚಿಬಿಚಿಗಳು.
ಸತಿಪತಿಗಳು ನಾವು ಜೊತೆಯಾಗಿ ಬರಬೇಕು ಅಂತ ನಿರ್ಧಾರ ಮಾಡಿದ್ದೇನೆ.
ಹೌದಮ್ಮ. ಹಾ, ವಾ, ಆ ಆ ಹಾಂ, ಆಗ ಆಗ ಎಂತದೇ?
ಆದ್ದರಿಂದ ನಾನು ನನ್ನವರೊಂದಿಗೆ ಹೇಳಿ ಅವರನ್ನು ಕೂಡಿಕೊಂಡು ಆದಷ್ಟು ಬೇಗನೆ ಅಲ್ಲಿಗೆ ಬರ್ತೇನೆ. ನೀವು ನೀವು ಹೋಗಬಹುದು.
ಹಾಂ, ಸೀರೆ ಆಗಬೇಕಂತೆ ಅಮ್ಮ ಅವಳಿಗೆ, ಬೇರೇನು ಬೇಡ. ದೊಡ್ಡವರ ಮನೆಯಲ್ಲಿ ಆಗುವ ಕಾರ್ಯಕ್ರಮ.
ಆದೀತು.
ನಮ್ಮ ಮೇಲೆ ಒಂದು ದೃಷ್ಟಿ ಇದೆಯಮ್ಮ, ಬಡ ಬ್ರಾಹ್ಮಣ.
ಇಂತಹ ಒಂದು ಒಳ್ಳೆಯ ವಿಷಯವನ್ನು ಹೇಳಿದಂತಹ ನಿಮ್ಮನ್ನು ನಾನೆಂದೂ ಮರೆಯುವ ಹಾಗಿಲ್ಲ.
ಹಾಂ, ಅವಳು ಹೇಳ್ತಾರೆ ಒಂದು ಪಟ್ ಪಟ್ಟೆ ಸೀರೆ ಬೇಕು ಅಂತ ಹೇಳೋದು.
ಖಂಡಿತ ನಿಮಗೆ ನಾನು ಕೊಡ್ತೇನೆ. ಆದೀತು.
ಆಗಲಿ ಅಮ್ಮ, ಆಗಲಿ ಅಮ್ಮ, ಆಗಲಿ ಅಮ್ಮ, ಬಾ, ಆಗಲಿ ಆಗಲಿ.
ಉಪಕಾರ ಹೊಂದಿದ್ದೇನಲ್ಲ, ಅದಕ್ಕಾಗಿ ನಿಮಗೆಲ್ಲ ಕೊಡೋಣವಂತೆ. ನೀವು ಹೋಗಿ.